ಬೆಳಗಾವಿ ಜಿಲ್ಲಾ ರಾಜಕೀಯದಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗಿದೆ. ಸಂಘಟನಾ ಚತುರನ ಮನೆಗೆ bl santosh ಭೇಟಿ, ಶಾಸಕ abhay patil ನಿವಾಸಕ್ಕೆ ಭೇಟಿ, ಕುಟುಂಬಸ್ಥರ ಕುಶಲೋಪರಿ ಆಲಿಸಿದ bl santosh. ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಂದ ಬೆಳೆದು ಬಂದಂತ ನಾಯಕ, ತೆಲಂಗಾಣ ರಾಜ್ಯದ ಉಸ್ತುವಾರಿಯಾಗಿರುವಂತಹ abhay patil ಈ ಹಿಂದೆ ಗೋವಾ, ಮಹಾರಾಷ್ಟ್ರದ ಚುನಾವಣೆ ಹೊಣೆಗಾರಿಕೆ ವಹಿಸಲಾಗಿತ್ತು. bl santosh ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕ, RSS ಹಿನ್ನೆಲೆಯಿಂದ ಬಂದಿರುವಂತ abhay patil. ಸೊ ಇವ್ರ ಮನೆಗೆ ಭೇಟಿ ಕೊಟ್ಟಿರುವಂತದ್ದು ಸಹಜವಾಗಿ ರಾಜಕೀಯವಾಗಿ ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ, ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಇವರಿಗೊಂದು ಒಳ್ಳೆ ಬಾಂಡಿಂಗ್ ಇದೆ. RSS ನಿಂದ ಬೆಳೆದು ಬಂದಂತ ನಾಯಕ bl santosh ಅವರ ಆಪ್ತರು. ಸೊ ಹಾಗಾಗಿ ಯಾಕೆ ಭೇಟಿ ಕೊಟ್ಟಿರ್ಬೋದು, ನಾರ್ಮಲ್ ಆದಂತ ವಿಸಿಟ್ ಆಗಿತ್ತಾ ಇದು ಅನ್ನೋದೊಂದು ಪ್ರಶ್ನೆ ಕೂಡ ಇದೆ. ಶಾಸಕ abhay patil ನಿವಾಸಕ್ಕೆ ಭೇಟಿ ಕೊಟ್ಟ ನಂತರ ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಾ ಅನ್ನೋ ಪ್ರಶ್ನೆ.